ಮಾಜಿ ಹಾಲಿ ಶಾಸಕರ ಟಾಕ್ ಸಮರ, ಬಟ್ಟೆ ಬಿಚ್ಚೋ ತನಕ ಹೋದ ವಿವಾದ. ಕಾಗವಾಡದಲ್ಲಿ ಹಾಲಿ ಹಾಗೂ ಮಾಜಿ ಶಾಸಕರ ವಾಕ್ ಸಮರ ತಾರಕಕ್ಕೇರಿದೆ. ನಿನ್ನೆ ಮಾಜಿ ಶಾಸಕ ಶ್ರೀಮಂತ ಪಾಟೀಲ್ ಹಾಲಿ ಶಾಸಕ ರಾಜು ಕಾಗೆ ವಿರುದ್ಧ ಭ್ರಷ್ಟಾಚಾರದ ಆರೋಪ ಹಾಗೂ ಕಳಪೆ ರಾಜಕಾರಣಿ ಎಂಬ ಮಾತನಾಡಿದರು. ಇಂದು ಹಾಲಿ ಶಾಸಕ ರಾಜು ಕಾಗೆ ತಿರುಗೇಟು ನೀಡಿದ್ದು, ನನ್ನ ಬಗ್ಗೆ ಮಾತನಾಡುವ ಯೋಗ್ಯತೆ ಇಲ್ಲ, ಜನ ತಮ್ಮನ್ನ ನಿರಾಕರಿಸಿದ್ದಾರೆ. ಬಸವೇಶ್ವರ ಏತ ನೀರಾವರಿಯಲ್ಲಿ ಹಲವು ಕಳಪೆ ಮಟ್ಟದ ಕಾಮಗಾರಿ ಹಾಗೂ ತಾಂತ್ರಿಕ ದೋಷಗಳಿಗೆ ನೀವೇ ಕಾರಣ. ರಾಜಕೀಯ ಪಾರದರ್ಶಕವಾಗಿರಲಿ, ಜನ ನನಗೆ ಆಶೀರ್ವಾದ ಮಾಡಿದ್ದಾರೆ. ನೀನು ನನ್ನ ಬಗ್ಗೆ ಮಾತನಾಡಬೇಡ, ಅಪ್ಪಿ ತಪ್ಪಿ ಮಾತನಾಡಿದ್ರೆ ನಾನು ನಿಮ್ಮ ಬಟ್ಟೆ ಬಿಚ್ಚುತ್ತೀನಿ ಅಂತ ಏಕವಚನದಲ್ಲೇ ಮಾಜಿ ಶಾಸಕ ಶ್ರೀಮಂತ ಪಾಟೀಲ್ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಆದ್ರೆ ಒಂದು ಚುನಾವಣೆ ಮುಗೀತಂದ್ರ ನಾ ಯಾವುದೂ ಪಕ್ಷ ಭೇದ ನೋಡಿಲ್ಲ, ಯಾವುದೂ ಜಾತಿ ಧರ್ಮ ಯಾವುದೂ ಭೇದ ಭಾವ ಮಾಡಲ್ಲ. ಏನ್ ನಮ್ಮ ಜನ ಅದಾರು, ಅವ್ರ ಏನ್ ಕೆಲಸ ಐತಿ, ಅವ್ರಿಗೆ ಏನ್ ತೊಂದರೆ ಐತಿ, ಅದಕ್ಕೆಲ್ಲ ನಾ ಸಹಕಾರ ಮಾಡಿ ಅದಕ್ಕೆ ಏನ್ ನನ್ನ ಕಡೆಗೆ ಪರಿಹಾರ ಕೊಡ್ಲಕ್ ಶಕ್ತಿ ಐತಿ ಅದು ಮಾಡ್ಕೊತ ಬಂದಿದ್ದೀನಿ. ಆದ್ರೆ ಇವಾಗ ನಾವು ನೋಡಿದ್ರ ನನ್ನ ಕಡೆ ಸಾಕಷ್ಟು ಜನ ಈಗ ಬರ್ತಾ ಇದ್ದಾರೋ, ಸಾಹೇಬ ನಮ್ಮ ಮ್ಯಾಗ ದೊಡ್ಡ ಒಂದು ದೊಡ್ಡ ತ್ರಾಸ ಆಗ್ಲಾಗಿದೆ. ಸುಮ್ಮನೆ ಕಂಪ್ಲೇಂಟ್ ಕೊಡ್ತಾರೋ, ಸುಮ್ಮನೆ ಅಲ್ಲಿ ಎಫ್ I R ಹಾಕಿತಾರೋ, ಕಚೇರಿಗೆ ಪೊಲೀಸ್ ಸ್ಟೇಷನ್ಗೆ ಹೋಯ್ತಾರೋ, ತ್ರಾಸ ಮಾಡ್ದ. ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಒಂದು ಅದು ಗದ್ದಲ ಚಾಲಾಗೈತಿ. ಮತ್ತು ಅದು ತಹಸೀಲ್ದಾರ್ ಕಚೇರಿ ಇರಲಿ, ಪೊಲೀಸ್ ಸ್ಟೇಷನ್ಗಳು ಇರಲಿ, ಎಲ್ಲ ಭ್ರಷ್ಟಾಚಾರದ ಒಂದು ಅಡ್ಡೆ ಆಗಿರ್ತಾವೆ.
ಯಾವ ಹೋಗಿ ಅಲ್ಲಿ ಅಲ್ಲಾಕ ನಾನು ಯಾವ ಬಂದ ನಿಮ್ಗೆ ಏನಾದ್ರು ಸಿದ್ಧ ಮಾಡಿ ತೋರಿಸಿದ್ರಂದ್ರ ಇವತ್ತು ರಾತ್ರಿ ರಾತ್ರಿ ಬಿಡ್ತೇನೆ, ನಾನು ಬೇಡ ಹತ್ತು ದಿವಿ ಆಗೋಗ್ಬಿಡುದಿಲ್ಲ. ಇವತ್ತು ಅವ್ರು ಹೇಳಿ ಅವ್ರೆ ಇದನ್ನ ಹೋಗಿ ಕೂಡ್ಲೆ ಅವ್ರಿಗೆ ಅವ್ರಿಗೆ ಮುಡ್ಸ್ತಾರೆ, ಹೆಂಗ್ ಮುಡ್ಸ್ತಾರೆ ನೀವು? ಬಹಳ ನೀ ಪತಿವ್ರತ, ಬಹಳ ನೀ ಹರಿ ಹರಿಶ್ಚಂದ್ರ ಮೊಮ್ಮಗಲ್ಲ. ಕಾಟ ಯಾರು ಹೊಡಿತಿದ್ರು? ತೂಕದಲ್ಲಿ ವ್ಯತ್ಯಾಸ ಯಾರು ಮಾಡಿದ್ರು? ಕಾಮಗಾರ ಒಂದು ದಿವಸ ಪಗಾರ ತಗೊಂಡು ಬರ್ತಡೇ ಯಾರು ಮಾಡ್ಕೊಂಡಿದ್ರು? ಏ ಸ್ವಾಮಿ, ಒಂದು ದಿವಸದಲ್ಲಿ ನನ್ನ ಬರ್ತಡೇ ಮಾಡ್ಕೊಂಡಿದ್ದೆ, ನನ್ನ ಊರಾಗ ಬರ್ತಡೇ ದಿವಸದ ನಿನ್ನೆ ಸುರುಗುಟ್ಟಾಗಿ ನನ್ನ ಮಧ್ಯೆ ಮಾತಾಡಿದ್ರೆ, ನೀ ನನ್ನ ಉಸಾಬರಿಗೆ ಬಂದಂದ್ರ ನಿನ್ನ ಅರ್ಬಿ ಬಿಚ್ಚತೇನು, ನಿನ್ನ ಬಿಡಲ್ಲ, ನನ್ನ ತಂಟೆಗೆ ಬರ್ಲಾಕ ಹೋಗಬೇಡ. ನನ್ನ ತಂಟೆಗೆ ಬಂದಂದ್ರ ನಿನ್ನ ಬದ್ಲಿ ಮಾಡಿ ಮೆರವಣಿಗೆ ಮಾಡಿಸ್ತೇನು. ಸುಮ್ಮನೆ ನನ್ನ ಅವ್ರ ಬಗ್ಗೆ ಎಂದು ಮಾತಾಡಲಿಲ್ಲ ನಾ ವರ್ಷದಾಗ. ಈ ವೇದಿಕೆಲೂ ಅಲ್ಲ ಮಾತಾಡೋದು.
Audio Jungle. Audio Jungle.